ಜೈಲಿನಲ್ಲಿ ಮತ್ತೆ ಸೊರಗಿ ಹೋಗಿದ್ದಾರಾ ಕೊಲೆಯ ಆರೋಪಿ ಕಾಟೇರ? ಪ್ರಕರಣದಲ್ಲಿ ಜೈಲಿಗೆ ಹೋದ ಮೇಲೆ ಹದಿನೈದು ಕೆ ಜಿ ಕಳೆದುಕೊಂಡಿದ್ದಾರಂತೆ, ತೂಕ ಇಳಿದುಕೊಂಡಿದ್ದಾರಂತೆ. ಸೊ ನೋಡಲಿಕ್ಕೆ ಮಾತ್ರ ನೋಡಲಿಕ್ಕೆ ಮಾತ್ರ ದರ್ಶನ್ ಹದಿನೈದು ಕೆ ಜಿ ತೂಕ ಕಡಿಮೆ ಆಗಿದೆ ಅಂತ ಅನ್ನಿಸೋದಿಲ್ಲ. ಅವರು ನೋಡ್ತಾ ಇದ್ರೆ ಹಾಗೇ ಇದೆ. ಇತ್ತೀಚೆಗೆ ಬಿಡುಗಡೆಯಾಗಿರುವಂಥ ಫೋಟೋಗಳನ್ನು ನೋಡ್ತಾ ಇದ್ರೆ ಹತ್ತು ಕೆ ಜಿ ಕಳ್ಕೊಂಡ್ರಂತೆ, ಹದಿನೈದು ಕೆ ಜಿ ಕಳ್ಕೊಂಡ್ರಂತೆ ಅಂತ ಹೇಳ್ತಾ ಇದ್ರಲ್ಲ, ಅದು ನಿಜಕ್ಕೂ ಕೂಡ ಅಲ್ಲ ಅಂತ ಅನ್ಸುತ್ತೆ. ಆದರೆ ಇದೀಗ ಬರ್ತಾ ಇರುವಂಥ ಮಾಹಿತಿ ಏನು ಅಂತ ಹೇಳಿದ್ರೆ, ಹದಿನೈದು ಕೆ ಜಿ ತೂಕವನ್ನು ಕಡಿಮೆ ಮಾಡ್ಕೊಂಡಿದ್ದಾರಂತೆ. ಎರಡು ತಿಂಗಳಿಂದ ಒಟ್ಟು ಹದಿನೈದು ಕೆ ಜಿ ತೂಕ ಕಮ್ಮಿ ಆಗಿದೆಯಂತೆ. ಜೈಲಿಗೆ ಬಂದ ಮೇಲೆ ನನಗೆ ಆರೋಗ್ಯ ಸಮಸ್ಯೆ ಇದೆ, ರಕ್ತದೊತ್ತಡ ಅಂದರೆ ಬಿ ಪಿ, ಬೆನ್ನುಹುರಿ ಸೇರಿದಂತೆ ಡಯಾಬಿಟಿಸ್ ಸೇರಿದಂತೆ ಆರೋಗ್ಯದ ಸಮಸ್ಯೆ ಇದೆ. ಇಲ್ಲಿ ಬಂದ ಮೇಲೆ ಸುಮಾರು ಹದಿನೈದು ಕೆ ಜಿ ಸಣ್ಣ ಆಗಿದ್ದೀನಿ. ರಾಜಾತಿಥ್ಯ ಪಡೆದಿರುವಂಥ ಮಾಹಿತಿ ಸುಳ್ಳು ಅಂತ ಹೇಳಿ ದರ್ಶನ್ ಹೇಳ್ಕೊಂಡಿದ್ದಾರೆ. ರಾಜಾತಿಥ್ಯ ಪಡೆದಿದ್ದಾರೋ ಇಲ್ವೋ ಅನ್ನೋದನ್ನ ಅವರು ಹೇಳೋದಕ್ಕಿಂತ ಹೆಚ್ಚಾಗಿ ಹೊರಗೆ ಬಂತಲ್ಲ ಆ ಫೋಟೋಗಳು ಇಡೀ ಕಥೆಯನ್ನ ಹೇಳ್ತಾ ಇತ್ತು. ಈ ಫೋಟೋಗಳು ಕೂತ್ಕೊಳ್ಳೋಕೆ ಚೇರ್ ಸಿಗುತ್ತೆ, ಕುಡಿಯೋಕ್ಕೆ ಕಾಫಿ ಸಿಗುತ್ತೆ, ಸೇದಕ್ಕೆ ಸಿಗರೇಟ್ ಸಿಗುತ್ತೆ ಎಂದಾಗ ಇನ್ನೇನೆಲ್ಲ ಸಿಕ್ಕಿರಬಹುದು ನೀವೇ ಯೋಚನೆ ಮಾಡಿ. ಇನ್ನೇನೆಲ್ಲ ಸೌಕರ್ಯಗಳು ಸಿಕ್ಕಿರ್ಬೋದು. ಸಕಲ ಸೌಕರ್ಯಗಳನ್ನು ಪಡೆದಿದ್ದಾರೆ ಎನ್ನುವ ಕಾರಣಕ್ಕಾಗಿ ಅಥವಾ ಸಕಲ ಸೌಕರ್ಯಗಳನ್ನು ಪಡೆದುಕೊಳ್ಳಲಿಕ್ಕೆ ವ್ಯವಸ್ಥೆ ಮಾಡುವಂಥ ಒಬ್ಬ ವ್ಯಕ್ತಿ ಸಿಕ್ಕಿದ್ನಲ್ಲ, ಅದು ನಾಗ. ವಿಲ್ಸನ್ ಗಾರ್ಡನ್ ನಾಗ ಸಿಕ್ಕ ಮೇಲೆ ಸಕಲ ಸೌಕರ್ಯಗಳು ಕೂಡ ಸಿಗ್ತಾ ಇದ್ದಾವೆ ಅನ್ನೋದು ದರ್ಶನ್ನ ಭರವಸೆಯಾಗಿತ್ತು. ಆ ಕಾರಣಕ್ಕಾಗಿಯೇ ದರ್ಶನ್ನ ನೋಡೋಕ್ಕೆ ನೋ ಫೋಟೋದಲ್ಲಿ ನೋಡ್ತಾ ಇದ್ದೀರಿ ಅಥವಾ ವಿಜುವಲಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ದರ್ಶನ್ ನಿಮಗೆ ಹದಿನೈದು ಕೆ ಜಿ ತೂಕ ಕಳ್ಕೊಂಡಿದ್ದಾರೆ ಅಂತ ಅನ್ಸುತ್ತಾ? ಇತ್ತೀಚಿನ ಡೆವಿಲ್ ಸಿನಿಮಾ ಶೂಟಿಂಗ್ನಲ್ಲಿ ನೋಡಿದಂಥವ್ರು, ಕಾಟೇರ ಸಿನಿಮಾದಲ್ಲಿ ನೋಡಿದಂಥವ್ರು, ಕ್ರಾಂತಿ ಸಿನಿಮಾದಲ್ಲಿ ನೋಡಿದಂಥವ್ರು ದರ್ಶನ ನೋಡಿದ್ರೆ ಆ ದರ್ಶನ್ನ ತೂಕ ಕಳೆದುಕೊಂಡಿದ್ದಾರೆ, ತುಂಬ ವೆಯ್ಟ್ ಲಾಸ್ ಆಗಿದೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ದರ್ಶನ್ ಹಾಗೇ ಇದ್ದಾರೆ. ಜೊತೆಗೆ ನೋಡಿ, ಬ್ರ್ಯಾಂಡೆಡ್ ಟೀ ಶರ್ಟ್ಗಳು ಸಿಗುತ್ತೆ, ಸನ್ ಗ್ಲಾಸ್ ಸಿಗುತ್ತೆ, ಮಿನರಲ್ ವಾಟರ್ ಬಾಟಲ್ ಸಿಗುತ್ತೆ, ಬೆಡ್ ಸಿಗುತ್ತೆ, ಬೇಕಾದಂಥ ಎಲ್ಲ ವ್ಯವಸ್ಥೆಗಳು ಸಿಗುತ್ತೆ ಅಂದಾಗ ಹೇಗೆ ಕರಗಲಿಕ್ಕೆ ಸಾಧ್ಯ, ಹೇಗೆ ತೂಕವನ್ನು ಕಳೆದುಕೊಳ್ಳಲಿಕ್ಕೆ ಸಾಧ್ಯ? ಆದರೆ ಇದೀಗ ಅವರೇ ಹೇಳ್ಕೊಂಡಿದ್ದಾರಂತ, ಇಲ್ಲ ಜೈಲಿನಲ್ಲಿ ನನಗೆ ತುಂಬ ಸಮಸ್ಯೆ ಆಗಿದೆ, ರಾಜಾತಿಥ್ಯ ಪಡೆದಿದ್ದೇನೆ ಅನ್ನೋದೆಲ್ಲ ಸುಳ್ಳು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡಿ, ಜೈಲುವಾಸದ ಬಗ್ಗೆ ಸಿನಿಮಾ ಮಾಡಲಿಕ್ಕೂ ಕೂಡ ದರ್ಶನ್ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ತಮ್ಮ ಜೈಲುವಾಸದ ಇಡೀ ಚಿತ್ರಣವನ್ನ ತೆರೆ ಮೇಲೆ ಬರುವಂಥ ಅಥವಾ ತೆರೆ ಮೇಲೆ ತರುವಂಥ ಪ್ರಯತ್ನದಲ್ಲಿ ದರ್ಶನ್ ಇದ್ದಾರಂತೆ. ಈ ವಿಚಾರವನ್ನ ಜೈಲಿನ ಸಿಬ್ಬಂದಿಗಳ ಜೊತೆ ದರ್ಶನ್ ಖುದ್ದಾಗಿ ಶೇರ್ ಮಾಡ್ಕೊಂಡಿದ್ದಾರೆ.